ಪುರಾತನ ಈಜಿಪ್ಟಿಯನ್ನರು ಯಾವ ಹಾವನ್ನು ಪೂಜಿಸುತ್ತಿದ್ದರು? ಎ ಕಾಳಿಂಗ ಸರ್ಪ, ಬಿ ಕೆರೆಹಾವು, ಸಿ ನಾಗರಹಾವು, ಡಿ ಹೆಬ್ಬಾವು. ಉತ್ತರ ನಾಗರಹಾವು. ಅತಿ ಹೆಚ್ಚು ಪೆಟ್ರೋಲಿಯಂ ಕಾರ್ಖಾನೆಗಳು ಭಾರತದಲ್ಲಿ ಎಲ್ಲಿ ಸ್ಥಾಪನೆಯಾಗಿವೆ? A Maharashtra, B Gujarat, C Tamil Nadu, D Goa. ಉತ್ತರ ಗುಜರಾತ್. ಹಿಂದೆ ಈ ಜಿಲ್ಲೆಯನ್ನು ಕಡೂರು ಎಂದು ಕರೆಯುತ್ತಿದ್ದರು. A Uttara Kannada, B Dakshina Kannada, C Uttara Karnataka, D Dharwad. ಉತ್ತರ ದಕ್ಷಿಣ ಕನ್ನಡ. ಯಾವ ರೋಗಕ್ಕೆ ಶ್ರೀಮಂತ ರೋಗ ಎನ್ನುವರು? A cancer, B sugar, C heart attack, BP. ಉತ್ತರ ಶುಗರ್. ಅತಿ ಹೆಚ್ಚು ಮಳೆ ಬೀಳುವ ಮಹಾನಗರ ಯಾವುದು? A Bengaluru, B Mumbai, C Singapore, D Delhi. Uttara Singapore.